ನಂತರ ಬಿಜೆಪಿಗೆ ರೀ ಎಂಟ್ರಿ ಯಾರದ್ದು ಅನ್ನುವಂತಹ ಪ್ರಶ್ನೆ. ಬಿಜೆಪಿ ಬಿಟ್ಟವರೆಲ್ಲ ಘರ್ ವಾಪಸಿ ಹಾಕ್ತಾರ, ಮತ್ತೆ ವಾಪಸ್ ಬಿಜೆಪಿಯನ್ನ ಸೇರ್ತಾರ? ಹಾಗೆ ಬಿಜೆಪಿಗೆ ವಾಪಸ್ ಬರುವಂತಹ ನಾಯಕರಾದ್ರೂ ಯಾರು ಹಾಗಿದ್ರೆ ಅನ್ನುವಂತಹ ಪ್ರಶ್ನೆ. ಎಲ್ಲರನ್ನೂ ಕೂಡ ವಾಪಸ್ ಕರೆತರಲು ರಾಜ್ಯ ನಾಯಕರು ರಣತಂತ್ರವನ್ನ ರೂಪಿಸ್ತಾ ಇದ್ದಾರಂತೆ. ಅದರ ಮೊದಲ ಲಿಸ್ಟ್ ನಲ್ಲಿ ಈಗ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯನ್ನ ಮತ್ತೆ ಸೇರ್ಕೊಂಡಿದ್ದಾರೆ, ತನ್ನ ಗೂಡನ್ನ ಮತ್ತೆ ಸೇರ್ಕೊಂಡಿರುವಂತದ್ದು. ಜನಾರ್ದನ ರೆಡ್ಡಿ, ಲಕ್ಷ್ಮಣ ಸವದಿ ಸೇರಿದಂತೆ ಹಲವರ ವಾಪಸ್ಗೆ ಪ್ರಯತ್ನ ಕೂಡ ಈಗಾಗಲೇ ಆಗ್ತಾ ಇದೆಯಂತೆ. ಬಿಜೆಪಿ ನಾಯಕರು ನಡೆಸ್ತಾ ಇದ್ದಾರಂತೆ. ಎಂಎಲ್ಸಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿ ಬಿಜೆಪಿಗೆ ಜೈ ಎಂದಿದ್ದಾರೆ ಶೆಟ್ಟರ್ ಅವರು. ಇನ್ನು ಕಳೆದ ರಾತ್ರಿ ಬಸವರಾಜ್ ಹೊರಟ್ಟಿ ಅವರಿಗೆ ಶೆಟ್ಟರ್ ಅವರು ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರ ಬಳಿಯಲ್ಲಿ ರಾಜೀನಾಮೆಯನ್ನ ಸಲ್ಲಿಸಿರುವಂತದ್ದು. ದೆಹಲಿ ವರಿಷ್ಠರ ಸಮ್ಮುಖದಲ್ಲಿ ಬಿಜೆಪಿ ಸೇರಿದ್ದಾರೆ ಶೆಟ್ಟರ್ ಅವರು. ನಾನು ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡಿ ಹೊರಬಂದಿಲ್ಲ, ದೇಶದ ಹಿತಕ್ಕಾಗಿ ಮೋದಿಯವರ ಕೈ ಬಲಪಡಿಸಲು ಬಂದಿದ್ದೇನೆ. ಎಂಎಲ್ಸಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಂತಹ ನಂತರ ಶೆಟ್ಟರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ವಿಧಾನಸಭೆಯ ಚುನಾವಣೆಯಲ್ಲಿ 2023ರ ವಿಧಾನಸಭೆಯ ಚುನಾವಣೆಯಲ್ಲಿ ಟಿಕೆಟ್ ನೀಡಿಲ್ಲ ಅನ್ನುವಂತಹ ಕಾರಣವಾಗಿ ಅಸಮಾಧಾನಕ್ಕೆ ಒಳಗಾಗಿರ್ತಾರೆ ಜಗದೀಶ್ ಶೆಟ್ಟರ್ ಅವರು. ಆನಂತರವಾಗಿ ಕಾಂಗ್ರೆಸ್ ಯಾವಾಗ ಕೈಬೀಸಿ ಕರೆಯುತ್ತೋ, ಇವರನ್ನ ಆಹ್ವಾನ ಮಾಡುತ್ತೋ ಆನಂತರವಾಗಿ ಕಾಂಗ್ರೆಸ್ ಸೇರ್ಪಡೆಯಾಗಿರ್ತಾರೆ ಜಗದೀಶ್ ಶೆಟ್ಟರ್ ಅವರು. ಆನಂತರವಾಗಿ ಎಲ್ಲೋ ಒಂದ್ ಕಡೆ ಅವ್ರಿಗೆ ಅಸಮಾಧಾನ ಇತ್ತೋ ಏನೋ ಗೊತ್ತಿಲ್ಲ, ಆದ್ರೆ ಮತ್ತೆ ಅವರು ಬಿಜೆಪಿಯನ್ನ ಸೇರಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಬಿಜೆಪಿಯನ್ನ ನಿನ್ನೆ ಸೇರ್ಪಡೆಗೊಂಡಿರುವಂತದ್ದು ಅವರು. ಇನ್ನೂ ಯಾರೆಲ್ಲ ಸೇರ್ತಾರೆ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಎಂಎಲ್ಸಿ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನ ನೀಡಿ ನಿನ್ನೆ ಬಿಜೆಪಿಗೆ ಜೈ ಎಂದಿದ್ದಾರೆ ಶೆಟ್ಟರ್ ಅವರು. ಕಳೆದ ರಾತ್ರಿ ಬಸವರಾಜ್ ಹೊರಟ್ಟಿ ಅವರಿಗೆ ರಾಜೀನಾಮೆಯನ್ನ ಸಲ್ಲಿಸಿರುವಂತದ್ದು. ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರಿಗೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ ಶೆಟ್ಟರ್ ಅವರು. ದೆಹಲಿ ವರಿಷ್ಠರ ಸಮ್ಮುಖದಲ್ಲೇ ಬಿಜೆಪಿಯನ್ನ ಸೇರಿದ್ದಾರೆ ಶೆಟ್ಟರ್ ಅವರು. ನಾನು ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡಿ ಹೊರಬರ್ತಾ ಇಲ್ಲ, ದೇಶದ ಹಿತಕ್ಕಾಗಿ ಬರ್ತಾ ಇದ್ದೇನೆ ಅಂತ ಹೇಳಿ ಕೂಡ ಅವರು ಮಾತನಾಡಿದ್ದಾರೆ.
ದೆಹಲಿಯಿಂದ ಇದೀಗ ಬಂದು ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಗಳಂತ ಮಾನ್ಯ ಬಸವರಾಜ ಹೊರಟ್ಟಿ ಅವ್ರಿಗೆ ಭೇಟಿಯಾಗಿ ಇವತ್ತಿನ ವಿಧಾನ ಪರಿಷತ್ತಿನ ಸದಸ್ಯ ಇದ್ದೇನೆ. ಆ ಒಂದು ಸದಸ್ಯತ್ವಕ್ಕೆ, ಯಾಕಂದರೆ ಕಾಂಗ್ರೆಸ್ ಪಾರ್ಟಿಯಿಂದ ನಾನು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು 2028ನೇ ಇಸ್ವಿವರೆಗೂ ನನ್ನ ಸದಸ್ಯತ್ವದ ಅವಧಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗುವ ಹಿನ್ನೆಲೆಯಲ್ಲಿ ನನ್ನ ಒಂದು ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ನಾನು ಕೊಟ್ಟಿದ್ದೇನೆ. ಮಾನ್ಯ ಸಭಾಪತಿಯವರಿಗೆ ಸಬ್ಮಿಟ್ ಮಾಡಿದೆ ಮತ್ತು ಅವರು ಅದನ್ನು ಎಕ್ಸೆಪ್ಟು ಮಾಡಿದ್ದಾರೆ. ಹೀಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಒಂದು ಮೇನ್ ಕೇಂದ್ರ ಬಿಂದುವಲ್ಲಿ ಕೆಲಸ ಮಾಡಲಿಕ್ಕೆ ನನಗೆ ಹೆಚ್ಚು ಸ್ವತಂತ್ರವಾಗಿ ಕೆಲಸ ಮಾಡ್ತೀನಿ. ನೋಡ್ರಿ, ಕಾಂಗ್ರೆಸ್ ಬಿಡಲಿಕ್ಕೆ ಕಾರಣ ನಾ ಯಾವುದೂ ಕಾಂಗ್ರೆಸ್ ಪಕ್ಷಕ್ಕೆ ಟೀಕೆ ಮಾಡಿ ಹೊರಗೆ ಬಂದಿಲ್ಲ. ಮತ್ತು ಮೊನ್ನೆಯವ್ರಿಗೆ ಹೇಳಿದ್ದೇನೆ, ಇವತ್ತು ಬೆಳಿಗ್ಗೆನೂ ಹೇಳಿದ್ದೇನೆ, ಕಾಂಗ್ರೆಸ್ ಪಾರ್ಟಿಗೆ ನಾನು ಹೋದಂಥ ಸಂದರ್ಭದಲ್ಲಿ ಅವರು ನನಗೆ ಗೌರವದಿಂದ ನಡ್ಕೊಂಡ್ರು, ಒಳ್ಳೆ ರೀತಿಯಿಂದ ಒಂದು ಸ್ಥಾನಮಾನ ಕೊಡುವಂಥದ್ದಾಗಲಿ ಮತ್ತೊಂದಾಗಲಿ ನಡ್ಕೊಂಡಿದ್ದಾರೆ. ಅದಕ್ಕಾಗಿ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಾನು ಧನ್ಯವಾದ ಹೇಳಿದ್ದೇನೆ, ನನಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ. ಹೀಗಾಗಿ ಕಾಂಗ್ರೆಸ್ ಪಾರ್ಟಿ ಏನೋ ಅಸಮಾಧಾನ ಆಗಿ ಬೇರೆ ಕಾರಣ ಸಲುವಾಗಿ ನಾನು ಅದನ್ನು ಬಿಟ್ಟು ಬರಲಿಲ್ಲ. ಇಲ್ಲಿ ನನ್ನ ಸ್ವಂತ ಮನೆ ಭಾರತೀಯ ಜನತಾ ಪಾರ್ಟಿ. ಇಲ್ಲಿ ಇಡೀ ರಾಜ್ಯದ ಲಕ್ಷಾಂತರ ಕಾರ್ಯಕರ್ತರು ಪ್ರತಿ ಕಳೆದ 7-8 ತಿಂಗಳಿಂದ ನಾನು ಎಲ್ಲೆಲ್ಲಿ ಯಾವ ಜಿಲ್ಲೆ ಪ್ರವಾಸ ಮಾಡ್ತಿದ್ದೆ ಎಲ್ಲ ಕಡೆ ನಂಗೆ ಬಂದು ನಾನು ಕಾಂಗ್ರೆಸ್ ಪಾರ್ಟಿಲಿ ಇದ್ದಾಗೂ ನನ್ನ ಜೊತೆ ಸಂಪರ್ಕದಲ್ಲಿದ್ದರು, ಬಂದು ಭೇಟಿ ಆಗ್ತಾಯಿದ್ರು. ನೀವು ಮತ್ತೆ ಪುನಃ ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು. ಮತ್ತು ಯಾರೇ ಶಾಸಕರು, ಮಾಜಿ ಶಾಸಕರು ಮತ್ತವ್ರು ಭೇಟಿಯಾದಾಗ ನೀವು ನಮ್ಮ ಪಕ್ಷದ ನಾಯಕರೇ, ನೀವು ಎಷ್ಟೊತ್ತಿದ್ರು ನಮ್ಮ ಹಿರಿಯರು ನೀವು ಅನ್ನುವಂಥ ಒಂದು ಗೌರವವನ್ನು ಕೊಡುವಂಥ ಕೆಲಸ ಮಾಡ್ತೀವಿ.